ಎಲ್ಲರಿಗೆ ನಮಸ್ಕಾರ. ಶ್ರೀ ಗಣೇಶ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೆ ಆಹ್ವಾನ. ಇವತ್ತು ನಾವು ಒಂದು ಜಗದ್ಗುರು ಗುరించి ತಿಳ್ಸ್ಕೊಂಬೋಣ. ಜಗದ್ಗುರು ಅಂದರೆ ನಮ್ಮೆಲ್ಲರಿಗೆ ಗುರುವು. ನಾವೆಲ್ಲರೂ ಅವ್ರ యొక్క ಶಿಷ್ಯರು. ಅವ್ರು ಏನೇ ಹೇಳಿದರೆ ಅದು ನಾವು ಅವರ ಆದೇಶಗಳು, ಅವ್ರು ನಮಗೆ ಹೇಳೋದು ಆದೇಶಗಳು, ಸಂದೇಶ ಅಲ್ಲ, ಆದೇಶಗಳು. ಆ ಜಗದ್ಗುರುಗಳ ಒಳಗೆ ಒಬ್ಬಾತ ಶ್ರೀ ಆದಿಶಂಕರಾಚಾರ್ಯ. ಆದಿ ಶಂಕರಾಚಾರ್ಯ ಆತ ನಮ್ಗೆ ಏನು ಹೇಳ್ತಾ ಇದ್ದಾರೋ ಒಂದು ಸತಿ ತಿಳಿಸ್ಕೊಂಬೋಣ. ಅದನ್ನು ನಾವು ಕೇಳಿ ನಮ್ಮ ಜೀವಿತ ಒಳಗೆ ಅದನ್ನು ಆಚರಿಂಚೋಣ. ಫಸ್ಟ್ ಆತ ಏನಂತ ಇದ್ದಾರೆ ಅಂದರೆ, ಸತ್ಸಂಗಚ್ಚೆ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮಲ ಚಿತ್ತಂ, ನಿರ್ಮಲ ಚಿತ್ತೆ ಜೀವನ್ಮುಕ್ತಿ. ಪ್ರಾಣಾಯಾಮಂ ಪ್ರತ್ಯಾಹಾರಂ ನಿತ್ಯ ಅನಿತ್ಯ ವಿವೇಕ ವಿಧಾನಂ ಪೂರ್ವಾವಧಾನ ಮಹಾವಧಾನ. ಹಾಗನೇ ಇನ್ನೊಂದು ಶ್ಲೋಕ, ಗಂಗಾಜಲ ಲವ ಕಣಿಕಾಪೀತ ಭಗವದ್ಗೀತಾ ಕಿಂಚಿದಧೀತ ಸುಕೃತಯೇಪ ಮುರಾರಿ ಸಮರ್ಚ ಕ್ರೇತೆ ತಸ್ಯ ಯಮೇನ ನಾಚರ್ಚ. ಈ ಮೂರು ಆತ ಹೇಳಿದ ಆದೇಶಗಳನ್ನ ನಾವು ತಿಳಿಸ್ಕೊಂಬೋಣ. ಫಸ್ಟ್ ಏನಂತ ಇದ್ದಾರೆ ಅಂದರೆ, ಆತನ ಸತ್ಸಂಗ ಮಾಡು ಅಂತಿದ್ದಾನೆ. ಸತ್ಯ ಜೊತೆಗೆ ಸಾಂಗತ್ಯ. ಸತ್ಸ ಅಂದರೆ ಆತ್ಮ ಪದಾರ್ಥ, ಆತ್ಮ ಪದಾರ್ಥ ಜೊತೆಗೆ ಸಾಂಗತ್ಯ ಮಾಡಬೇಕು. ಆಗ ಮಾಡಿದರೆ ಏನಾಗುತ್ತಂದರೆ ನಮ್ಮ ಮನಸ್ಸು ಇದಾಗುತ್ತೆ, ನಿರ್ಮಲ ಆಗೋಗುತ್ತೆ, ಪರಿಶುದ್ಧ ಆಗೋಗುತ್ತೆ. ಪರಿಶುದ್ಧ ಆಗಿದ್ದಾಗೆ ನಾವು ಏನಾಗುತ್ತೆ ಅಂದರೆ ನಮಗೆ ಮುಕ್ತಿ. ಮುಕ್ತಿ ಅಂದರೆ ಹ್ಯಾಪಿನೆಸ್. ಮತ್ತು ಆ ಆತ್ಮನ ಜೊತೆಗೆ ಸತ್ಸಂಗ ಹೆಂಗಾಗತ್ತಂದರೆ, ನಾವು ಧ್ಯಾನ ಒಳಗೆ ಅಂದರೆ ಮೆಡಿಟೇಷನ್ನಾಗೆ ನಮ್ಮ ಆತ್ಮನ ನಾವು ತಿಳಿಸ್ಕೊತೀವಿ. ಹೆಂಗೆ ಅಂದರೆ, ಕಣ್ಣೆರಡು ಮುಚ್ಚಿಕೊಂಡು ಇಚ್ಛೆ ಎರಡು ಕೈಗೆ ಜೋಡಿಸ್ಕೊಂಡು ಶ್ವಾಸ ಮೇಲೆ ಶ್ವಾಸದ ಧ್ಯಾಸ ಮಾಡಬೇಕು. ಅಂದರೆ ಉಚ್ಛ್ವಾಸ ಮತ್ತು ನಿಶ್ವಾಸದ ಮೇಲೆ ಧ್ಯಾಸ ಯಾವಾಗಾದ್ರೆ ಇಟ್ಟರೆ ಆವಾಗ ಏನಾಗ್ತೀವಿ ಅಂದರೆ ನಾವು ಸರ್ ಇದನ್ನೇ ಏನಂತಾರೆ ಅಂದರೆ ಸತ್ಸಂಗ ಅಂದರೆ ಆತ್ಮನ ಹತ್ಲಿ ಇರೋದು. ಪ್ರಾಣಾಯಾಮ ಪ್ರತ್ಯಾಹಾರ ಅಂತ ಹೇಳಿದ್ನಲ್ಲ, ಪ್ರಾಣಾಯಾಮ ಅಂದರೆ ಇದೇ ಸುಖಮಯ ಪ್ರಾಣಾಯಾಮ ನಾವು ಮಾಡೋದು, ಶ್ವಾಸದ ಮೇಲೆ ಧ್ಯಾಸ. ಯಾವಾಗಾದರೆ ಶ್ವಾಸ ಇದರನ್ನೇ ಆತ ರಿಪೀಟ್ ಮಾಡು ಅಂತಿದ್ದಾನೆ, ದಿನಾಗೂ ಧ್ಯಾನ ಮಾಡು ಅಂತಿದ್ದಾನೆ. ಧ್ಯಾನ ಮಾಡಿ ನಮ್ಮ ನಮ್ಮ ಮನಸ್ಸನ್ನ ನಿರ್ಮಲ ಮಾಡ್ಕೊಂತಿದ್ದಾನೆ. ಹಾಗನೇ ಮೂರು ಹೇಳ್ತಾ ಇದ್ದಾನೆ ಆತ. ಏನಂದ್ರೆ ಮೂರು, ಒಂದು ಭಗವದ್ಗೀತಾ ಕಿಂಚಿದಧೀತ, ದಿನಾಗೂ ಭಗವದ್ಗೀತಾ ಅಂತ ಒಂದು ಆತ್ಮಜ್ಞಾನ ಪುಸ್ತಕಗಳು ಓದು ಅಂತ ಇದ್ದಾನೆ. ರೆಗ್ಯುಲರ್ ಆಗಿ ಸ್ವಲ್ಪ ಸಮಯ ಬುಕ್ಸು ರೀಡಿಂಗ್. ಎರಡನೇದು ಗಂಗಾ ಜಲ ಲವ ಕಣಿಕಾಪೀತ. ಗಂಗಾ ಜಲ ಅಂದರೆ ಮಾಮೂಲು ಗಂಗಾ ಜಲ ಅಲ್ಲ. ಇದೇನಂದ್ರೆ ನಾವು ಮೆಡಿಟೇಷನ್ ಆಗಿದ್ದಾಗ ಕಾಸ್ಮಿಕ್ ಎನರ್ಜಿ ಅನ್ನೋದು ನಮ್ಮ ಬ್ರಹ್ಮರಂಧ್ರದ ಮೇಲೆ ಇಂದ ನಮ್ಮ ಒಳಗೆ ಬಂದು ಮೆಡಿಟೇಷನ್ ಆಗಿ ಅದು ಆ ನ್ಯಾಲಿಕೆ ಮೇಲೆ ಮೆಡಿಟೇಷನ್ ಆಗಿ ಮ್ಯಾಲಕ್ಕೆ ನಿಂತ್ಕೊಂಬತ್ತೆ. ನಿಂತಿದ್ದಾಗೆ ಅದು ಲಿಕ್ವಿಡ್ ಆಗುತ್ತೆ. ಆ ಎನರ್ಜಿ ಲಿಕ್ವಿಡ್ ಅಂದರೆ ವಾಟರ್ ಹಂಗೆ ಆ ನಾಲಿಗೆ ಮೇಲೆ ಬಿದ್ದು ಅದು ಅಮೃತ ಹಾಗೆ ಇದಾಗತ್ತೆ, ಚೇಂಜ್ ಆಗುತ್ತೆ. ಆ ಚೇಂಜ್ ಆಗಿದ್ದು ನಮ್ಮನ್ನ ತಗೋ ಅಂತ ಇದ್ದಾನೆ. ಚೇಂಜ್ ಆಗಿದ್ದು ಆ ಅಮೃತನ ಪಾನ ಮಾಡುವಂತಿದ್ದಾನೆ. ಅಂದರೆ ಆತ ಏನು ಹೇಳ್ತಾ ಇದ್ದಾನಂದ್ರೆ ಗಂಗಾಜಲ ಲವ ಕಣಿಕಾಪೀತ ಹಂಗೆ ಬುಕ್ಸ್ ಓದು ಅಂತಿದ್ದಾನೆ. ಸುಕೃತ ಏನ ಮುರಾರಿ ಸಮರ್ಚ ಕ್ರೇತೆ ದಸ್ಯ ಯಮೇನ ನಾಚರ್ಚ. ಅಂದರೆ ನೀನು ಸತ್ಯ ತಿಳಿದಿದ್ದು, ಜ್ಞಾನ, ಆತ್ಮಜ್ಞಾನ ಇದ್ದಿದ್ದ ಸರಿಗೆ ನೀನು ಸಜ್ಜನ ಸಾಂಗತ್ಯ ಮಾಡು ಅಂತಿದ್ದಾನೆ. ಆ ಸಾಂಗತ್ಯ ಮಾಡಿದರೆ ಅಂದರೆ ಅವ್ರ ಹತ್ರ ಹೋಗಿ ದಿನಾಗೂ ಅವ್ರು ಹೇಳಿದ ಒಳ್ಳೆ ವಿಷಯಗಳನ್ನ ನೀನು ಕೇಳಬೇಕು. ಜಗದ್ಗುರುಗಳು ಗುರುಗಳ ಹತ್ರ ಹೋಗಿ, ಸತ್ಯ ತಿಳಿದಿದ್ದ ಮನುಷ್ಯರ ಹತ್ರ ಹೋಗಿ ಫೋನ್ ಕಾಂಟ್ಯಾಕ್ಟು ಏನೋ ಮಾಡ್ತಾ ಇದ್ರೆ ಏನಾಗತ್ತಂದರೆ ಒಳ್ಳೆ ಒಳ್ಳೆ ವಿಷಯಗಳು, ಆತ್ಮಜ್ಞಾನ ವಿಷಯಗಳು ದಿನಾಗೂ ಕೇಳಂತ ಇದ್ದಾನೆ. ಮತ್ತು ಪುಸ್ತಕಗಳು ಓದು ಅಂತ ಇದ್ದಾನೆ. ಭಗವದ್ಗೀತಾ ಅಂತಂದು ಆತ್ಮಜ್ಞಾನ. ಭಗವದ್ಗೀತಾ ಅಂದರೆ ಭಗವದ್ಗೀತಾನೇ ಅಲ್ಲ, ಇನ್ನೂ ಎಷ್ಟೋ ಇದೆ. ಯೋಗಾನಂದ ಪರಮಹಂಸ, ಒಂದು ಯೋಗಿನ ಆತ್ಮಕಥೆ, ಸ್ವಾಮಿ ರಾಮ, ಹಿಮಾಲಯ ಲಿವಿಂಗ್ ಮಾಸ್ಟರ್ಸ್, ಇಂಥ ಒಂದು ಆತ್ಮಜ್ಞಾನ ಕೊಡೋದೆಲ್ಲ ಭಗವದ್ಗೀತೆ ಕೆಳಗೆ ಬರ್ತದೆ. ಇವಷ್ಟು ಕೇಳಬೇಕು, ನಾವು ಓದಬೇಕು, ಹಾಗನೇ ಧ್ಯಾನ ಮಾಡಬೇಕು. ಪ್ರತಿಯೊಬ್ಬರು ಧ್ಯಾನ ಮಾಡಬೇಕು. ಈತ ಜಗದ್ಗುರುಗಳು ನಮಗೆ ಆದೇಶ, we shall do it. ಪ್ರತಿಯೊಬ್ಬರು ಈ ಆದೇಶನ ಮಾಡಬೇಕಾಗಿದ್ದೆ. ಅವರು ಹೇಳಿದ್ರನ್ನ ನಾವು ಆಚರಿಂಚಬೇಕು. ಇಲ್ಲೋದ್ರೆ ನಮ್ಮ ನಮ್ಮ ಜೀವಿತ ಒಳಗೆ ದುಃಖ ಬರುತ್ತೆ. కాబట్టి ನಾವು ಎಲ್ಲ ಆತನ ಆದೇಶಗಳನ್ನ ಏನಂದರೆ ನಾಲ್ಕು ವಿಷಯ. ಒಂದು ಬುಕ್ಸ್ ರೀಡಿಂಗ್, ಮೆಡಿಟೇಷನ್, ಸಜ್ಜನ ಸಾಂಗತ್ಯ, ಅಂದರೆ ಯುಕ್ತ ಆಹಾರ, ಸರಾಗಿದ್ದ ಆಹಾರ ತಗೋಬೇಕು. ಯುಕ್ತ ಆಹಾರ ಅಂದರೆ ವೆಜಿಟೇರಿಯನ್ ಫುಡ್ಡು ತಗೋಬೇಕು. ಈ ನಾಲ್ಕು ಯಾರಾದರೂ ಮಾಡ್ತಾರೋ ಅವ್ರಿಗೆ ಯಮೇನ ಅಂದರೆ ಈ ಶರೀರನ ಬಿಟ್ಟುಬಿಟ್ಟು, ಭೂಮಿನ ಬಿಟ್ಟುಬಿಟ್ಟು ಮೇಲಕ್ಕೆ ಬೇರೆ ಲೋಕಗಳಿಗೆ ಹೋಗಿದ್ದಾಗೆ ನಾಚರ್ಚ ಅಂದರೆ ಯಮದೇವರು ಇಂಥ ಒಂದು ಮಾಸ್ಟರ್ಸ್ ಅವರೆಲ್ಲರೂ ಕೇಳ್ತಾರೆ, ಭೂಮಿ ಮೇಲೆ ಹೋಗಿ ನೀನು ಏನು ಸಾಧಿಸಿದೆಯೋ ಅಂತಾರೆ. ಏನು ಮಾಡಿದೆಯೋ ಭೂಮಿ ಮೇಲೆ ಹೋಗಿ ಅಂದರೆ, ನಾನು ಮತ್ತೆ ಏನಿಲ್ಲಪ್ಪ, ಮತ್ತೆ ತಿನ್ನಲಿಕ್ಕೆ ನಮ್ಮ ಮಕ್ಕಳನ್ನ ಹುಟ್ಟಿಸದೆ ಅವ್ರಿಗೋಸ್ಕರ ನಾನು ಮಾಡ್ದೇನಂದ್ರೆ ನಗುತ್ತಾರೆ ಅವರು. ನೀನು ನಮ್ಗೆ ಏನು ಮಾತು ಕೊಟ್ಟು ಭೂಮಿ ಮೇಲೆ ಹೋಗಿ ನೀನು ಮಾತು ಕೊಟ್ಟಿದ್ದೇನು, ಇಲ್ಲಿ ಹೋಗಿ ಏನು ಮಾಡ್ದಿ? ಧ್ಯಾನ ಮಾಡಿದೀಯಾ, ಸಜ್ಜನ ಸಾಂಗತ್ಯ ಮಾಡಿದೀಯಾ, ಪುಸ್ತಕಗಳು ಓದಿದೀಯಾ, ನೀನು ಆತ್ಮಜ್ಞಾನ ತಿಳಿಸ್ಕೊಂಡಿಯಾ ಅಂದರೆ ತಿಳಿಸ್ಕೊಂಡಿಲ್ಲ ಅಂತಾರೆ. ಆವಾಗ ಅವ್ರು ಮತ್ತೆ ನಾವು ಭೂಮಿ ಮೇಲೆ ಬರಬೇಕಾಗ್ತದೆ. కాబట్టి ನಾವು ಈ ಮೂರು, ಈ ನಾಲ್ಕು ಕನಕ ಸಂದಾಗೆ ಏನಂದರೆ ಬುಕ್ಸು ಓದೋಣ, ಸಜ್ಜನ ಸಾಂಗತ್ಯ ಮಾಡೋಣ, ದಿನಾಗೂ ರೆಗ್ಯುಲರ್ ಆಗಿ ಮೆಡಿಟೇಷನ್ ಮಾಡೋಣ, ಹಾಗೆ ಯುಕ್ತ ಆಹಾರ ಒಳಗೆ ಅಹಿಂಸಾ ಧರ್ಮದ ಒಳಗೆ ಇರೋದು ಯಾವುದಾದ್ರೆ ಮಾಡ್ತಾರೋ ಅವರು ತಿಳಿಯೋದು. ಅವರು ನೋಡ್ತಾ ಇರ್ತಾರೆ, ಇವನು ಭೂಮಿ ಮೇಲೆ ಏನು ಮಾಡ್ತಾ ಇದ್ದಾನೋ ಅವರು ತಿಳಿಯೋದು. ನಾವು ಹೋಗ್ತಾನೆ, ಸ್ವಾಮೀಜಿ ನೀನು ಭೂಮಿ ಮೇಲೆ ಹೋಗಿ ಏನೇನು ಮಾಡಬೇಕು ಅವೆಲ್ಲ ಮಾಡ್ದಿ, ನಾವು ನೋಡಿ ನಮ್ಗೆ ಗೊತ್ತು ನೀನು ಇಲ್ಲಿ ಮಾಡಿದ್ದು, కాబట్టి ನಿಂಗೆ ಮುಕ್ತಿ ಕೊಡ್ತಾ ಇದ್ದೀವಿ. ನೀನು ಭೂಮಿ ಮೇಲೆ ಹೋಗ್ಬೇಕಂದ್ರೆ ಹುಟ್ಟು ಹುಟ್ಟು, ಇಲ್ಲೋದ್ರೆ ಭಾಳ ಇದೆ ಆ ಬ್ರಹ್ಮ ಭುವನಲೋಕ ಅಂತ ಭಾಳ ಬ್ರಹ್ಮಲೋಕದಾಗ ನೀನು ಎಲ್ಲಿಗನ್ನ ಹೋಗು, ನಿಂಗೆ ಭೂಮಿ ಮೇಲೆ ಕಂಪಲ್ಸರಿಯಾಗಿ ಹೋಗಬೇಕಾಗಿದ್ದು ಕೆಲಸ ಇಲ್ಲ ಅಂತ ಅವರು ಹೇಳ್ತಾರೆ ಮಾತು. కాబట్టి ನಾವು ಭೂಮಿ ಮೇಲೆ ಏನು ಮಾಡಬೇಕಂದ್ರೆ ಇವೆಲ್ಲ ಆ ಜಗದ್ಗುರು ಏನು ಹೇಳಿದ್ರು ಆತನ ಆದೇಶನ ಪಾಲಿಸಿದ್ರೆ ನಮಗೆ ಮುಕ್ತಿ ಲಭಿಸ್ತದೆ. ನಮ್ಮನ್ನು ಮೇಲೆ ಭೂಮಿನ ಬಿಟ್ಟು ಹೋಗಿ ಇದ್ದರೆ ನಮ್ಮನ್ನು ಯಾರು ನಮ್ಮ ಗುరించి ಕೇಳಬಾರ್ದು, ಚರ್ಚೆ ಮಾಡಬಾರ್ದು. ಹಾಗೆ ನಾವು ಈ ಭೂಮಿ ಮೇಲೆ ಅವರು ಆದೇಶನ ಪರಿಪಾಲಿಸಬೇಕಂತ ನಿಮ್ಮೆಲ್ಲರನ್ನ ನಾನು ಬೇಡ್ಕೊತಾ ಇದ್ದೆ. ನಮಸ್ಕಾರ.